ಮೇ 28, 2025. ಕೋಲಾರದ APMC ಮಾರ್ಕೆಟ್ನಲ್ಲಿ ಹೆಸರುವಾಸಿಯಾಗಿರುವಂತಹ KNN ಮಂಡಿ ಮಾಲೀಕರಾದ KN Prakash ಅವ್ರ ಜೊತೆ ಇವತ್ತು ನಾವಿದ್ದೀವಿ. ಅಣ್ಣ, ಇವತ್ತು ಯಾವ ಯಾವ ಟೊಮೊಟೊ ಏನೇನ್ ರೇಟ್ ಹೋಗಿದೆ ಅಂತ ತಿಳಿಸ್ಕೊಡಿ ಅಣ್ಣ.
ಇವತ್ತು ಥರ್ಡ್ ಕ್ವಾಲಿಟಿ ಬಂದು 50 ರೂಪಾಯಿಂದ 70 ರೂಪಾಯಿವರೆಗೂ ಆಗಿದೆ. ಸೆಕೆಂಡ್ ಕ್ವಾಲಿಟಿ ಬಂದು 70 ರೂಪಾಯಿಂದ 150, 160 ಆಗಿದೆ. ಫಸ್ಟ್ ಕ್ವಾಲಿಟಿ ಬಂದು 170 ರೂಪಾಯಿಂದ 250 ರೂಪಾಯಿ ಆಗಿದೆ.
120, 125, 150, 160, 170, 170, 180, 190, 200, 200, 205, 210, 220, 220, 225, 230, 230, 235, 240, 200.
ಸೀಡು ಅಷ್ಟೇ, 70, 80 ಥರ್ಡ್ ಕ್ವಾಲಿಟಿ ಆಗಿದೆ. ಸೆಕೆಂಡ್ ಕ್ವಾಲಿಟಿ ಬಂದು 100 ರೂಪಾಯಿಂದ 150, 200 ಆಗಿದೆ. ಫೈನ್ ಕ್ವಾಲಿಟಿ ಬಂದು 200ರಿಂದ 250, 260 ರೂಪಾಯಿ ಆಗಿದೆ.
160, 160, 170, 170, 180, 180, 190, 205, 210, 215, 215, 220, 225, 230, 235, 235, 35, 35, 35 ರೂಪಾಯಿ.
ಪೊಸಿಷನ್ 6ನೇ ತಾರೀಕು ಮೇಲೆ ಸ್ವಲ್ಪ ಚೇಂಜ್ ಆಗುತ್ತೆ, ಎಲ್ಲ ಲಕ್ಷಣಗಳು ಕಾಣಿಸ್ತಾ ಇದೆ. ಒಳಗಡೆ ಮಳೆ ಬೀಳ್ತಾ ಇರೋದ್ರಿಂದ ಸ್ವಲ್ಪ ಸೇಲ್ಸ್ ಕಡಿಮೆ ಇದೆ. 6ನೇ ತಾರೀಕು ಆದ್ಮೇಲೆ ಸ್ವಲ್ಪ ಚೇತರಿಸ್ಕೊಳತ್ತೆ ಅನ್ನೋ ಮಟ್ಟ ಕಾಣಿಸ್ತಾ ಇದೆ.